ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಬಂದು ನಿನ್ನೆ ವಿಡಿಯೋದು ಕಂಟಿನ್ಯೂಷನ್ PART - two. ಇದು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೂ ಪ್ರಸಾದ ವಿತರಣೆ ಮಾಡಿದ್ರು ಪಾದಯಾತ್ರಿಗಳಿಗೆ. ಮೊದಲಿಗೆ ಮಾದಪ್ಪಂಗೆ ಪೂಜೆ ಮಾಡಿ ನಂದಾದೀಪ ಹಚ್ಚಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ನಾವು ಶುಕ್ರವಾರ ಮಾಡಿಸಿದ್ದ ಅಡುಗೆಗಳು ಮುದ್ದೆ, ಅವರೆಕಾಳು ಗೊಜ್ಜು, ಅನ್ನ, ಸಾಂಬಾರು, ಬೂಂದಿ, ಪಾಯಸ ಇಷ್ಟು ರೆಡಿ ಮಾಡಿಸಿದ್ರು. ಇದ್ರದ್ದು ಪ್ಲ್ಯಾನೆಲ್ಲ ಸಂತೋಷಣ್ಣ ಅವ್ರದ್ದೇ. ನಾನು ಪಾರ್ಟ್ ಒನ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಮೇಯ್ನಾಗಿ ಈ ಪ್ರಸಾದ ವಿತರಣಾ ಕಾರ್ಯಕ್ರಮ ಆಗೋಕ್ಕೆ ಕಾರಣ ಅಂತ ಅವರೇ ಎಲ್ಲ ಪ್ಲ್ಯಾನ್ ಮಾಡಿದರು. ಮತ್ತು ಅವ್ರ ಮಾವರ ಊರಲ್ಲೇ ಅಡುಗೆ ಭಟ್ರಿಗೂ ಕೂಡ ಎಲ್ಲ ಹೇಳ್ಕೊಂಡಿದ್ರು. ಪೆಂಡಲ್ಲು ಎಲ್ಲ ಪ್ರತಿಯೊಂದೂ ಅವರೇ ವ್ಯವಸ್ಥೆ ಮಾಡಿದರು. ಇಲ್ಲಿ ಒಂದು ಒಂದು ಬ್ಯಾಚ್ ಥರ ಅಡುಗೆ ಮಾಡ್ಕೊಳ್ತಿದ್ರು. ಖಾಲಿ ಖಾಲಿ ಆಗ್ತಿದ್ದಂಗೆ ಮತ್ತೆ ಇನ್ನೊಂದು ಬ್ಯಾಚ್ ರೆಡಿ ಮಾಡಿಕೊಂಡು ಬಿಸಿ ಬಿಸಿ ಊಟ ಕೊಡ್ತಿದ್ರು. ಇಲ್ಲಿ ಬಂದಿರೋರು ನಾವು ಫ್ರೆಂಡ್ಸ್ ಟೀಮು ಮುದ್ದೆ ಕಟ್ಟೋಕ್ಕೆ ಹೆಲ್ಪ್ ಮಾಡ್ತಿದ್ವಿ. ಮತ್ತು ಮಾದಪ್ಪನ ದರ್ಶನಕ್ಕೆ ಬಂದಿರೋರು ಕೂಡ ಬಂದು ನಾವು ಮಾಡೋದು ನೋಡ್ಬಿಟ್ಟು ಅವರು ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು ಮುದ್ದೆ ಕಟ್ಟೋಕ್ಕೆ. ಬೇರೆ ಅಡುಗೆ ಐಟಮ್ಸ್ ಎಲ್ಲ ತುಂಬ ರುಚಿಯಾಗಿತ್ತು. ಅದು ದೇವರಿಗೆ ಅಂತ ಮಾಡಿದ್ರೆ ಹೇಗೆ ಮಾಡಿದ್ರು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ, ಅದು ನಿಜ ಕೂಡ. ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು ಎಲ್ಲ ಅಡುಗೆನೂ. ಹಾಗೆ ಅನ್ನ ಪ್ರಸಾದ ವಿತರಣಾ ಕಾರ್ಯಕ್ರಮ ಕೂಡ ಏನೂ ತೊಂದರೆ ಇಲ್ಲದೆ ಆರಾಮಾಗಿ ಎಲ್ಲ ಮುಗೀತು. ನೀವಿಲ್ಲಿ ನೋಡ್ತಿದ್ದೀರಾ ನೋಡಿ, ಅಲ್ಲಿ ಅಡುಗೆ ಒಂದು ಸೆಟ್ ಆಲ್ರೆಡಿ ರೆಡಿ ಆಗಿದೆ. ಬೇರೆ ಮತ್ತೆ ನೆಕ್ಸ್ಟ್ ಮಾಡೋಕ್ಕೆ ಎಲ್ಲ ತರಕಾರಿ ಹಚ್ಕೊಂಡು ರೆಡಿ ಮಾಡ್ತಿದ್ದಾರೆ. ಹಾಗೆ ಮಧ್ಯಾಹ್ನ ಟೈಮ್ಗೆ ಬಂದವ್ರಿಗೆ ಮಜ್ಜಿಗೆ ತಯಾರಿ ಕೂಡ ಮಾಡ್ತಾ ಇದ್ದಾರೆ.
ಹಾ, ನಿಮ್ನೆ.
ನೋಡಿದ್ರಲ್ಲ ಐಟಮ್ಸ್ ಎಲ್ಲ ಆ ಥರ ಅರೇಂಜ್ ಮಾಡಿಕೊಂಡು ಬಂದವ್ರಿಗೆ ಕೊಡ್ತಾಯಿದ್ರು. ಮಜ್ಜಿಗೆ ಅಂತೂ ಜಸ್ಟ್ ಒನ್ ಅವರ್ ಒಳಗಡೆನೆ ಅಷ್ಟು ಖಾಲಿ ಆಗಿಬಿಡ್ತು, ಅಷ್ಟು ಬಿಸಿಲಿತ್ತು. ಇನ್ನು ನಾವು ಶುಕ್ರವಾರಕ್ಕೆ ಸುಮಾರು ಅಂದಾಜು ಐದು ಸಾವಿರ ಜನಕ್ಕೆ ಅಡುಗೆ ಮಾಡಿಸೋದು ಅಂತ ಪ್ಲ್ಯಾನ್ ಇತ್ತು. ಕೊನೆಯಲ್ಲಿ ನಮಗೆ ಗೊತ್ತಾಗಿದ್ದು ಐದು ಸಾವಿರ ಪ್ಲೇಟೇ ತರಿಸಿದ್ರು, ಅದರಲ್ಲಿ ಒಂದು ಸಾವಿರ ಪ್ಲೇಟ್ ವೇಸ್ಟ್ ಅಂತ ಕಳ್ದಾಕಿದ್ರು. ನಾಲ್ಕು ಸಾವಿರ ಜನ ಊಟ ಮಾಡಿದ್ದಾರೆ ಅಂತ ನಮ್ಮ ಟೀಮ್ ಅಂದಾಜು ಮಾಡಿದ್ವಿ. ಹಾಗೆ ಬಂದ ಭಕ್ತಾದಿಗಳೆಲ್ಲ ಊಟ ಆದ ನಂತರ ಕೆಲವೊಬ್ಬರು ಬಂದು ತುಂಬ ಚೆನ್ನಾಗಿತ್ತು ಟೇಸ್ಟು, ಹಾಗೆ ಊಟ ಚೆನ್ನಾಗಿದೆ ಅಂತ ಹೇಳಿದಾಗ ನಮ್ಮ ಟೀಮ್ ಮೆಂಬರ್ಸ್ಗೆಲ್ಲ ಖುಷಿ ಆಗ್ತಿತ್ತು.
ಇದಿಷ್ಟು ಕ್ರೆಡಿಟ್ಸು ಮೂಲ ಕಾರಣ ಆದಂಥ ಸಂತೋಷ್ ಅಣ್ಣವ್ರಿಗೆ ಸೇರಬೇಕು ಆ್ಯಕ್ಚುಲಿ. ಯಾಕಂದರೆ ಅವರೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡೋದು. ಸುಮಾರು ಫ್ರೆಂಡ್ಸ್ ಎಲ್ಲ ಇದಕ್ಕೆ ಅಮೌಂಟ್ ಹಾಕ್ತಾರೆ, ಬಟ್ ಮೇಜರ್ ಪಾರ್ಟ್ ಅಂತ ಮಾಡೋದು ಸಂತೋಷ್ ಅಣ್ಣ ಅವರು. ಅವ್ರದ್ದೇ almost sixty maybe fifty percent ಅವರೊಬ್ಬರ ಕಡೆಯಿಂದನೇ ಆಗಿರುತ್ತೆ ಏನು ನಡೆದಿರುತ್ತೋ ಅಲ್ಲಿ ಪ್ರಸಾದ ವಿತರಣಾ ಕಾರ್ಯಕ್ರಮದ ಖರ್ಚು. ಎಲ್ಲರೂ ಸೇರಿ ಒಂದು ಭಾಗ ಆದರೆ ಅವ್ರದ್ದೇ ಒಂದು ಭಾಗ ಇರುತ್ತೆ. ಅದ್ರ ಜೊತೆಗೆ ಅವ್ರು ತೊಗೊಳ್ಳೋ ರಿಸ್ಕು ಕೂಡ ಅಷ್ಟೇ ಇರುತ್ತೆ. ಎಲ್ಲ ಬಂತ ಐಟಮ್ಸು ಪೆಂಡಲಿಂದ ಹಿಡಿದು ಪಾತ್ರೆಯಿಂದ ಹಿಡಿದು ಪ್ರತಿಯೊಂದನ್ನು ಅವರೇ ಪ್ಲ್ಯಾನ್ ಮಾಡಿ ನೀಟಾಗಿ ಸೆಟ್ ಮಾಡಿರ್ತಾರೆ. ಅದರಿಂದ ಯಾವುದೇ ತೊಂದರೆ ಆಗಲ್ಲ ನಾವಲ್ಲಿ ಪ್ರಸಾದ ವಿತರಣೆ ಮಾಡಬೇಕಾದ್ರೆ. ಭಟ್ರುಗಳು ಅಷ್ಟೇ, ಅವ್ರ ಮಾವರೂರ ಕಡೆಯಿಂದನೇ ಕರೆಸಿದ್ರು. ಅವರು ತುಂಬ ಚೆನ್ನಾಗಿ ಏನೋ ವೆಯ್ಟ್ ಮಾಡಿಸ್ದೇ ಯಾರನ್ನು ಕಂಟಿನ್ಯೂಸ್ ಆಗಿ ಕೊಡೋ ಥರ ಪ್ರಿಪೇರ್ ಮಾಡಿಕೊಡ್ತಿದ್ರು. ಎಲ್ಲನೂ ಬ್ಯಾಚ್ ವೈಸ್ ಮಾಡ್ಕೊಳ್ತಿದ್ರು, ಯಾಕಂದರೆ ಆರೋದ್ರೆ ಊಟ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಬಿಸಿ ಬಿಸಿ ಊಟ ಕೊಡೋ ಪ್ಲ್ಯಾನ್ ಆಗಿತ್ತು. ಅದೇ ಥರ ಭಟ್ರುಗಳು ಕೂಡ ಸಪೋರ್ಟ್ ಮಾಡಿ ಬಂದ ಭಕ್ತಾದಿಗಳಿಗೆ ಆದಷ್ಟು ಬಿಸಿ ಊಟನೇ ಕೊಟ್ವಿ. ಹಾಗೆ ನಾನು ನಮ್ಮ ಸಂತೋಷ್ ಅಣ್ಣವ್ರನ್ನ ಕೇಳಿದೆ, ಇಲ್ಲಿ ಅಡುಗೆಗೆ ಎಷ್ಟೆಷ್ಟು ಕೆ ಜಿ ಯೂಸ್ ಮಾಡಿದ್ದೀರಾ ಹೇಳಿ ಅಣ್ಣ ಅಂತ. ಬಟ್ ಅವರು ವೀಡಿಯೋದಲ್ಲಿ ಮಾತಾಡೋಕ್ಕೆ ಸಂಕೋಚ ಪಟ್ಟರು. ಅದ್ರ ಜೊತೆಗೆ ಒಂದು ಮಾತು ಹೇಳಿದ್ರು, ಅವರೇ ಮೇಯ್ನಾಗೆಲ್ಲ ಅರೇಂಜ್ ಮಾಡ್ತಿದ್ರು ಕೂಡ, ಇದು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡ್ತಿರೋದು, ನಾನೊಬ್ಬನಿಗೆ ಕ್ರೆಡಿಟ್ ಬೇಡ ಅಂತ ಹೇಳಿದ್ರು. ಹಾಗೆ ಏನೇನು ಎಷ್ಟೆಷ್ಟು ಯೂಸ್ ಮಾಡಿದ್ದಾರೆ ಐಟಮ್ಸ್ ಡೀಟೇಲ್ಸ್ ಅಂತ ನನಗೆ ಶೇರ್ ಮಾಡಿದ್ರು. ನಾವು ಶುಕ್ರವಾರದ ಅಡುಗೆಗೆ ಟೋಟಲು ಎರಡೂವರೆ ಕ್ವಿಂಟಲ್ ಅವರೆಕಾಳು, ಮೂರು ಕ್ವಿಂಟಲ್ ರಾಗಿ, ಮತ್ತು rice bag twenty five K ಜಿದು twenty bags ಇಷ್ಟನ್ನು ಯೂಸ್ ಮಾಡಿದ್ದಾರೆ. ಕೊನೆಯಲ್ಲಿ ಎರಡು ರೈಸ್ ಬ್ಯಾಗ್ ಉಳಿತು ಅನಿಸುತ್ತೆ, ಅದನ್ನು ಅಲ್ಲೇ ಸಾಲೂರು ಮಠಕ್ಕೆ ಅನ್ನದಾನಕ್ಕೆ ಅಂತ ಕೊಟ್ಟರು. ಈಗ ಇಲ್ಲಿ ನೋಡ್ತಿದ್ದೀರಾ, ಜನಗಳು ಭಕ್ತಾದಿಗಳು ಕಡಿಮೆ ಇದ್ದಾಗ ಮಕ್ಕಳುಗಳು ಕೂಡ ಬಂದು ಬಂದವ್ರಿಗೆ ಊಟ ಬಡಿಸ್ತಿದ್ರು. ಅವ್ರಿಗೆ ಅದು ಒಂಥರ ಖುಷಿ ಬಂದವ್ರಿಗೆ ಬಡ್ಸೋಕ್ಕೆ. ಇದೇ ಥರ ನಮ್ಮ ಸಂಪ್ರದಾಯ ಮತ್ತು ಸಂಸ್ಕೃತಿನ ಮುಂದುವರ್ಸ್ಕೊ ಹೋಗಬೇಕು ಇವರು ಕೂಡ, ಇವ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಇದೊಂದು ನೋಡಿಕೊಂಡು. ಹಾಗೆ ಇಲ್ಲಿ ಫಸ್ಟ್ ಬ್ಯಾಚು ಮೊಸರು ಮಜ್ಜಿಗೆ ರೆಡಿ ಮಾಡಿದ್ರಲ್ಲ, ಅದೆಲ್ಲ ಫುಲ್ ಖಾಲಿಯಾಗಿತ್ತು. ಮತ್ತು ಇದು ಎರಡನೇ ಬ್ಯಾಚ್ ರೆಡಿ ಮಾಡ್ತಾಯಿದ್ರು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ ಭಟ್ರುಗಳ ಟೀಮಲ್ಲಿ ಮತ್ತೆ ಸಂಜೆ ನೈಟ್ ಅಡುಗೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಅವರೇ ಟೆನ್ ಮೆಂಬರ್ಸ್ ಟೀಮ್ ಇದ್ರಿಂದ ಅಡುಗೆ ಮಾಡೋಕ್ಕೆ ಮಕ್ಕಳು ಮತ್ತು ಈ ಕಡೆ ತರಕಾರಿ ಹೆಚ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ನೀವು ನೋಡ್ತಿದ್ದೀರಾ ನೋಡಿ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿ ಮುದ್ದೆ ಒಂದು ಬ್ಯಾಚ್ ಎಲ್ಲ ಕಟ್ಟಿ ರೆಡಿ ಆಗಿತ್ತು. ನೆಕ್ಸ್ಟ್ ಬ್ಯಾಚ್ಗೆ ಇವರೆಲ್ಲ ಮುದ್ದೆ ಕಟ್ಟೋಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಇವರು ಎಲ್ಲ ನಮ್ಮ ಟೀಮ್ ಮೆಂಬರ್ಸೇನೆ, ಅವರಮ್ಮ ಫ್ರೆಂಡ್ಸು ಎಲ್ಲ ಸೇರಿದ್ದಾರೆ. ಇಲ್ಲಿ ಬಡಿಸ್ತಿರೋರು ಅಷ್ಟೇ, ಬಂದಿರೋ ಭಕ್ತಾದಿಗಳು ಕೂಡ ಅವ್ರು ಊಟ ಆದ ನಂತರ ಟೈ ಫ್ರೀ ಇದ್ದಾಗ ಬಂದು ಬೇರೆ ಬಂದಿರೋ ಭಕ್ತಾದಿಗಳಿಗೆ ಊಟ ಬಡ್ಸೋಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ರು. ನೋಡಿ, ಇದು ನೈಟ್ ಟೈಮ್ ಆಯಿತು, ನಾವು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ ವೀಡಿಯೋ. ಬಸ್ ಬಸ್ಗಳನ್ನೂ ಅಷ್ಟೇ, ಎಲ್ಲ ಬಸ್ಗಳನ್ನು ಸ್ಟಾಪ್ ಮಾಡಿ ಬಸ್ಸಲ್ಲಿ ಬಂದಿರೋ ಜನಗಳು ಊಟ ಮಾಡೋ ಥರ ಆಯಿತು. ಮಾಡಿದ ಅಡುಗೆ ಎಲ್ಲ ಏನು ವೇಸ್ಟ್ ಆಗದೆ ಕರೆಕ್ಟಾಗಿ ಅಲ್ಲಿದ್ದು ಅಲ್ಲಿಗೆ ಆಯಿತು. ಒಂದು ಎರಡು ರೈಸ್ ಬ್ಯಾಗ್ ಉಳಿದಿದ್ರಿಂದ ಅದನ್ನು ಸಾಲೂರು ಮಠಕ್ಕೆ ಕೊಟ್ವಿ.
ಎಲ್ಲ ಐಟಮ್ ತುಂಬ ಚೆನ್ನಾಗಾಯಿತು. ಎಲ್ಲ ಕಡೆಯೂ ಏನೂ ತೊಂದರೆ ಇಲ್ಲದೆ ಎಲ್ಲ ಬ್ಯಾಚು ಊಟ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನನ್ನ ವಿಡಿಯೋ ನೋಡ್ತಿರೋ ಭಕ್ತಾದಿಗಳಲ್ಲಿ, ಮಾದಪ್ಪನ ಭಕ್ತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಲಿಂಕ್ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಪ್ರಸ್ತುತ ನಾಲ್ಕನೇ ವರ್ಷದ ಪ್ರಸಾದ ವಿತರಣಾ ಕಾರ್ಯಕ್ರಮ ಅಂತ ನಾನು ಹೇಳಿದ್ದೆ. ನೆಕ್ಸ್ಟ್ ಇಯರ್ ಕೂಡ ನಮ್ಮ ಈ ಕಾರ್ಯ ಮುಂದುವರಿಯುತ್ತೆ. ನಾನು ವಿಡಿಯೋ ಕೊನೆಯಲ್ಲಿ ನಂಬರ್ ಹಾಕ್ತೀನಿ ನಮ್ಮ ಸಂತೋಷಣ್ಣ ಅವ್ರದ್ದು. ನೆಕ್ಸ್ಟ್ ಇಯರ್ ಯಾರಾದರೂ ಈ ವಿಡಿಯೋ ನೋಡೋದ್ರಲ್ಲಿ ಪ್ರಸಾದ ವಿತರಣೆಗೆ ಸಹಾಯ ಮಾಡಬೇಕು ಅಂತ ಇರೋರು ಅವ್ರಿಗೆ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಮ ಕೈಲಾದ ಸಹಾಯ ಮಾಡ್ಬೋದು. ಇಲ್ಲಿ ನಮ್ಮ ಇದರಲ್ಲೂ ಅಷ್ಟೇ ಫ್ರೆಂಡ್ಸ್ ಎಲ್ಲ ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ. ನಾನು ಸಂತೋಷಣ್ಣ ಅಂತ ಹೇಳಿದ್ನಲ್ಲ, ಇವರೇ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಸೇರಬೇಕು, ಇವ್ರದ್ದೇ ಎಲ್ಲ ಜವಾಬ್ದಾರಿ. ನೈಟು ಊಟ ಎಲ್ಲ ಖಾಲಿ ಆಗಿದ್ದು ಆಲ್ಮೋಸ್ಟ್ ಟೆನ್ ತರ್ಟಿ ಆಯಿತು. ಟೆನ್ ತರ್ಟಿಗೆ ಮತ್ತೆ ಪೆಂಡಲ್ ಅವ್ರು ಬಂದು ಅವ್ರ ಐಟಮ್ಸ್ ಎಲ್ಲ ತೊಗೊಂಡೋದ್ರು. ಪಾತ್ರೆ ತೊಳೆಯೋಕ್ಕೂ ಅಲ್ಲೇ ಹೇಳ್ಕೊಂಡಿದ್ರು ಲೇಡೀಸ್ಗೆ. ಎಲ್ಲ ಮುಗಿದ ಮೇಲೆ ನಾವು ಮೇಲೆ ಬೆಟ್ಟಕ್ಕೆ ಹೋದ್ವಿ. ಅಲ್ಲೇ ರೂಮ್ ಮಾಡಿ ಇದ್ದು ಶನಿವಾರ ಬೆಳಿಗ್ಗೆ ದರ್ಶನ ಮುಗಿಸ್ಕೊಂಡು ಮತ್ತು ನಾವೆಲ್ಲರೂ ವಾಪಸ್ ಬೆಂಗಳೂರಿಗೆ ಬಂದಿದ್ದು ಆಲ್ಮೋಸ್ಟ್ ಮಧ್ಯಾಹ್ನ ಆಯಿತು. ಈ ವರ್ಷದ ಪ್ರಸಾದ ವಿತರಣಾ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಹಾಗೆಯೇ ನಿನ್ನೆ ಒಂದು ವಿಡಿಯೋದಲ್ಲಿ ಒಬ್ಬ ಅಜ್ಜಿ ಮಾತಾಡೋದು ನಾನು ಹಾಕಿದ್ದೆ, PART ಟೂ ಅಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ, ಅದನ್ನು ಚೆಕ್ ಮಾಡಿ. ಅವರು ಲಾಸ್ಟ್ ಟೈಮು ಬೆಟ್ಟ ಹತ್ತಿದ್ರು. ಮೋ ಅದು ಆವಾಗ ಎಲೆಕ್ಷನ್ ಟೈಮ್ ಇತ್ತು. ಏನಕ್ಕೆ ಬೆಟ್ಟ ಹತ್ತುತ್ತಿದ್ದೀರಾ ಅಂತ ಕೇಳಿದಾಗ ಮೋದಿ ಗೆಲ್ಲಿ ಅಂತ ಹತ್ತುತ್ತಿದ್ದೀವಿ ಅಂತ ಹೇಳಿದ್ರು. ಅವ್ರಿಗೆ ನೂರ ಮೂರು ವರ್ಷ, ಬಟ್ ಅವರು ಮಾತಾಡಬೇಕಾದ್ರೆ ಒಂಚೂರು ತೊದಲಿಸಲ್ಲ. ಮತ್ತು ಏನು ಎನರ್ಜಿ ಅಂದರೆ ನಿಜವಾಗ್ಲೂ ಗ್ರೇಟ್ ಅಜ್ಜಿ. ಅವ್ರ ವಿಡಿಯೋ ಯೂಟ್ಯೂಬ್ ಶಾರ್ಟ್ಸಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಹಾಗೆ ಇದು ಶನಿವಾರ ನಾವು ದರ್ಶನಕ್ಕೆ ಹೋಗಿದ್ದು, ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು ಮಧ್ಯಾಹ್ನ. ದರ್ಶನ ಎಲ್ಲ ಮಾಡಿಕೊಂಡು ಆರಾಮಾಗಿ ಬಂದ್ವಿ. ಇದಾಗಿತ್ತು ಈ ವರ್ಷದ ಮಹದೇಶ್ವರ ಬೆಟ್ಟದ ಫುಲ್ ವ್ಲಾಗ್. ಹಾಗೆ ಮಾದಪ್ಪನ ಭಕ್ತಾದಿಗಳೆಲ್ಲ ದಯವಿಟ್ಟು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಗೇ ಮಾದಪ್ಪ.